ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಬೊಪ್ಪೇಗೌಡನಪುರ ಮಠದಲ್ಲಿ ಪ್ರಾಧಿಕಾರ ರಚನೆ ವಿರೋಧಿಸಿ ಪೂರ್ವಭಾವಿ ಸಭೆ. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಬೊಪ್ಪೇಗೌಡನಪುರದ ಮಂಟೇಸ್ವಾಮಿ ಮಠದಲ್ಲಿ ಪ್ರಾಧಿಕಾರ ರಚನೆ ವಿರೋಧಿಸಿ ಪೂರ್ವಭಾವಿ ಸಭೆಯನ್ನ ಕರೆಯಲಾಯಿತು. ಮಂಟೇಸ್ವಾಮಿ ನೀಲಗಾರರು ಹಾಗೂ ಭಕ್ತಾದಿಗಳ ಸಮ್ಮುಖದಲ್ಲಿ ಕರೆಯಲಾಗಿದ್ದ ಪೂರ್ವಭಾವಿ ಸಭೆಯಲ್ಲಿ ಮುಖಂಡರು ಹಾಗೂ ಭಕ್ತರಾದ ತಾಯೂರು ಪ್ರಕಾಶ್ ಅವರು ಮಾತನಾಡಿ, ಮಂಟೇಸ್ವಾಮಿ ನೀಲಗಾರರ ಮತ್ತು ಭಕ್ತರ ಭಾವನೆಗಳಿಗೆ ಧಕ್ಕೆ ತರುವಂತಹ ಕೆಲಸಕ್ಕೆ ಸರ್ಕಾರ ಕೈ ಹಾಕಿದೆ. ಲಕ್ಷಾಂತರ ಭಕ್ತರು ಹಿಂದಿನಿಂದಲೂ ಪರಂಪರೆಯನ್ನ ಉಳಿಸಿಕೊಂಡು ಬಂದಿದ್ದಾರೆ. ಪ್ರಾಧಿಕಾರ ರಚನೆಯಿಂದ ಭಕ್ತರ ಹಾಗೂ ನೀಲಗಾರರಿಗೆ ತೊಂದರೆಯಾಗಲಿದೆ. ಹಾಗಾಗಿ ಇಂದು ಪ್ರಾಧಿಕಾರ ರಚನೆ ವಿರೋಧಿಸಿ ಸಾರ್ವಜನಿಕ ಸಭೆಯನ್ನ ಕರೆಯಲಾಗಿದೆ. ಸರ್ಕಾರ ಪ್ರಾಧಿಕಾರ ರಚನೆ ಮಾಡುವುದನ್ನ ಕೈಬಿಡಬೇಕು, ಇಲ್ಲವಾದರೆ ಮಂಟೇಸ್ವಾಮಿ ನೀಲಗಾರರು ಹಾಗೂ ಭಕ್ತರಿಂದ ಹೋರಾಟ ಮಾಡುವುದಾಗಿ ಸಭೆಯ ಮೂಲಕ ತಿಳಿಸಿದರು. ಈ ಸಂದರ್ಭದಲ್ಲಿ ಮಂಟೇಸ್ವಾಮಿ ನೀಲಗಾರರು, ಭಕ್ತರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ವರದಿ ಮಣಿಕಂಠ ನಾಯಿಕ್, ಮಳವಳ್ಳಿ.
ಎಲ್ರಿಗೂ ನಮಸ್ಕಾರ. ಐತಿಹಾಸಿಕ ಮತ್ತು ಪ್ರಸಿದ್ಧಿಯಾಗಿರ್ತಕ್ಕಂಥ ಶ್ರೀ ಕ್ಷೇತ್ರ ರಾಜ ಬೊಪ್ಪೇಗೌಡನಪುರ ಇಂಥ ಪ್ರಸಿದ್ಧಿ ಯಾತ್ರಾ ಸ್ಥಳದಲ್ಲಿ ಪ್ರತಿ ವರ್ಷ ಲಕ್ಷೋಪಲಕ್ಷೋಪಾದಾಯ ಜನರು ಮತ್ತು ನೀಲ್ಗಾರರ ಒಂದು ಯಾರೂ ಕರೀದೇನೆ ಅವರೇ ಬರ್ತಕ್ಕಂಥ ಒಂದು ಸಂಪ್ರದಾಯ ಮತ್ತು ಸಂಸ್ಕೃತಿ ಇಡೀ ನಾಡಿನಾದ್ಯಂತ ಇಲ್ಲಿ ಬರ್ತಕ್ಕಂಥ ಒಂದು ವಿಶೇಷದ ಜಾತ್ರಾ ಕಾರ್ಯಕ್ರಮ ಇದೆ. ಸೊ ಇದನ್ನ ರಾಜ್ಯ ಸರ್ಕಾರ ಪ್ರಾಧಿಕಾರ ಮಾಡ್ತಿರ್ತಕ್ಕಂಥದ್ದು ಒಂಥರ ದುರ್ದೈವ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಇಲ್ಲಿರ್ತಕ್ಕಂಥದ್ದು ಜೋಳಿಗೆ ಮತ್ತು ಬೆತ್ತ, ಧೂಳ್ತ ಮತ್ತು ಕಪ್ಪು ಇರ್ತಕ್ಕಂಥ ಒಂದು ಪ್ರಸಿದ್ಧಿ ಯಾತ್ರಾ ಸ್ಥಳ. ಇಂಥ ಸ್ಥಳಕ್ಕೆ ಸರ್ಕಾರ ಪ್ರಾಧಿಕಾರ ಮಾಡುವ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಹಿಂದೆ ಹಾಸ್ಪಿಟಲ್ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿಂದ ಶ್ರೀ ಕ್ಷೇತ್ರದಿಂದ ನಾಡಿನಾದ್ಯಂತ ಜನತೆಗೆ ಕಪ್ಪು ಧೂಳ್ತ ಮತ್ತು ಪ್ರಸಾದವನ್ನು ಈ ಮಠದಿಂದ ತಗೊಂಡೋಗಿ ಕಡ್ಡಾಯ ತಗೊಂಡೋಗಿ ಮಡಗಿದ್ರೆ ಆ ಊರಿನಲ್ಲಿ ಆರೋಗ್ಯದ ಒಂದು ಶಕ್ತಿ ಕೊಡ್ತಕ್ಕಂಥ ದೈವ ಶಕ್ತಿ ಈ ಒಂದು ಸ್ಥಳದಲ್ಲಿ ಮಹಿಮೆ ಇತ್ತು. ಸೊ ಅದು ಇವತ್ತು ಜೀವಂತವಾಗಿದೆ. ಇಂಥ ಪ್ರಸಿದ್ಧಿ ಸ್ಥಳಕ್ಕೆ ಇವರು ಪ್ರಾಧಿಕಾರ ಮಾಡೋದು ಬಹಳ ತಪ್ಪಿನ ಸಂದೇಶ ಆಗುತ್ತೆ. ರಾಜ್ಯ ಸರ್ಕಾರ ಇದನ್ನ ಕೂಡಲೇ ಕೈ ಬಿಡ್ಬೇಕಾಗ್ತದೆ. ಮತ್ತೆ ರಾಜ್ಯಪಾಲರು ಕೂಡ ನಾವು ಈಗಾಗಲೇ ಮನವಿಯನ್ನ ಪೋಸ್ಟ್ ಮುಖಾಂತರ, ಪೋಸ್ಟ್ ಕಾರ್ಡ್ ಚಳವಳಿ ಮುಖಾಂತರ ಅವರು ಕೂಡ ಮನವಿಯನ್ನ ಕೊಟ್ಟಿದ್ವಿ. ಮತ್ತೆ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಗಮನಕ್ಕೆ ತಂದ್ವಿ. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ನಾಡಿನ ಏನು ಈ ನೀಲ್ಗಾರರ ಒಂದು ಪರಂಪರೆ ಇದೆ, ಆ ಪರಂಪರೆದ ಉಳಿವು ಮತ್ತೆ ಅಸ್ತಿತ್ವ ಎರಡನ್ನೂ ಕಾಪಾಡ್ಕೊಳ್ತಕ್ಕಂಥದ್ದು ಮಠದ ಜವಾಬ್ದಾರಿ, ಮತ್ತೆ ಮಠದಲ್ಲಿರ್ತಕ್ಕಂಥ ಭಕ್ತಾದಿಗಳು ಎಲ್ಲರ ಜವಾಬ್ದಾರಿ ಇದೆ. ಸರ್ಕಾರ ಪ್ರಾಧಿಕಾರ ಮಾಡೋ ಅವಶ್ಯಕತೆ ಇಲ್ಲ. ಸರ್ಕಾರ ಅಭಿವೃದ್ಧಿ ಮಾಡೋದಾದ್ರೆ ನಮ್ದೇನು ಅಭ್ಯಂತರ ಇಲ್ಲ, ಮಾಡಲಿ ಅವರು.
ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಮಂಟೇಸ್ವಾಮಿ ಸಿದ್ದಪ್ಪಾಜಿ ಅಧ್ಯಯನ ಕೇಂದ್ರಗಳು ತಗಲಿ, ಲಕ್ಷಾಂತರ SC ST ಮಕ್ಕಳಿಗೆ ಉದ್ಯೋಗ ಸಿಗ್ತದೆ. ಅಲ್ಲೊಂದು ಅಧ್ಯಯನ ಪೀಠ ಪ್ರಾರಂಭ ಆಗಲಿ. ಇಲ್ಲಿರ್ತಕ್ಕಂಥ ಪರಂಪರೆಯನ್ನು ಉಳಿವಿಗಾಗಿ ಸರ್ಕಾರನೂ ಕೂಡ ಪ್ರೋತ್ಸಾಹ ಮಾಡಲಿ. ಆದರೆ ಇಲ್ಲಿ ಇರ್ತಕ್ಕಂಥ ಮಠಕ್ಕೆ ಪ್ರಾಧಿಕಾರ ಮಾಡೋದು ಸೂಕ್ತ ಅಲ್ಲ ಅಂತೇಳಿ ನನ್ನ ಒಂದು ನಿರ್ಧಾರ. ಪ್ರಾಧಿಕಾರದ ಅವಶ್ಯಕತೆ ಇಲ್ಲ. ಅಭಿವೃದ್ಧಿ ಮಾಡೋದ್ರ ಸಂತೋಷ ಮಾಡಲಿ. ಅವರೇನು ಅಭಿವೃದ್ಧಿ ಮಾಡ್ಬೇಕು ಅಂದ್ರೆ ಪ್ರಾಧಿಕಾರ ಮಾಡ್ಬಿಟ್ಟೆ ಮಾಡ್ಬೇಕು ಅಂತೇನಿಲ್ಲ. ಮೈಸೂರು ವಿಶ್ವವಿದ್ಯಾನಿಲಯ ಒಳಗಡೆ ಮಂಟೇಸ್ವಾಮಿ ಸಿದ್ದಪ್ಪಾಜಿ ಒಂದು ನೀಲ್ಗಾರರ ಪರಂಪರೆ ಬಗ್ಗೆ ಒಂದು ಅಧ್ಯಯನ ಪೀಠನ ಪ್ರಾರಂಭ ಮಾಡಲಿ. ಅಲ್ಲಿಗೆ ಒಂದಷ್ಟು ಅನುದಾನ ಕೊಟ್ಟು ಅಲ್ಲಿ ಪ್ರಾರಂಭ ಮಾಡಿದಾಗ ಉದ್ಯೋಗ ಸೃಷ್ಟಿ ಆಯ್ತೆ, ಶಿಕ್ಷಣದಿಂದ ವಂಚಿತರಾಗಿರ್ತಕ್ಕಂಥ ಮಕ್ಕಳಿಗೆ ಶಿಕ್ಷಣ ಸಿಗುತ್ತೆ. ಅದು ಬಿಟ್ಟು ಇಲ್ಲಿ ಜೋಳಗ ಮತ್ತೆ ಬೆತ್ತ ಕಪ್ಪು ಧೂಳ್ತಾ ಇರೋ ಕಡೆ ಪ್ರಾಧಿಕಾರ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಇದೇನು ಇದು ಬಹಳ ಅಪಾರ್ಥ ಅಂತ ಹೇಳ್ಬೇಕಾಗ್ತದೆ. ಸೊ ಹಾಗಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಈ ವಿಚಾರವಾಗಿ ಇಲ್ಲಿರ್ತಕ್ಕಂಥ ಪರಂಪರೆಯ ವಿರುದ್ಧವಾಗಿ ತಾವು ಯಾವತ್ತೂ ಕೂಡ ಅದರ ಪರವಾಗಿರ್ಬೇಕು ಹೊರತು ಅದ್ರ ವಿರುದ್ಧವಾಗಿ ಹೋದಾಗ ತಮಗೂ ಕೂಡ ಇಲ್ಲಿ ಸಿದ್ದಪ್ಪಾಜಿ ಮಹಿಮೆ ಏನು ಅಂತ ಗೊತ್ತಾಗ್ತದೆ. ಸೊ ಹಾಗಾಗಿ ಇದನ್ನ ಪ್ರಾಧಿಕಾರ ಮಾಡೋದನ್ನ ಕಂಪ್ಲೀಟ್ ಅದನ್ನ ಬಿಡ್ಬೇಕಾಗ್ತದೆ ಅಂತ ಇವತ್ತೇನು ಕಾರ್ಯಕ್ರಮ ಶ್ರೀ ಕ್ಷೇತ್ರ ಮಠದಲ್ಲಿ ಬುದ್ಧಿಯವರ ಭರತ್ ಅರಸ್ ಅವರ ನೇತೃತ್ವದಲ್ಲಿ ಏನು ಕಾರ್ಯಕ್ರಮ ಇದೆ ಅದಕ್ಕೆಲ್ಲ ಒಗ್ಗಟ್ಟಾಗಿ ಇದನ್ನ ಮಾಡೋದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ನಾವು ಬುದ್ಧಿಯವರ ಒಂದು ಮಾರ್ಗದರ್ಶನದಂತೆ ಪಾದಯಾತ್ರೆಗೂ ಸಜ್ಜಾಗಿ ಅಲ್ಲೂ ಕೂಡ ಫ್ರೀಡಂ ಪಾರ್ಕಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಸಚಿವಾಲಯಕ್ಕೂ ಗಮನಕ್ಕೆ ತಂದು ಮತ್ತೆ DPRಗೂ ಕೂಡ ನಾವು ಮನವಿಯನ್ನು ಕೊಡೋದ್ರ ಜೊತೆಗೆ ಇದನ್ನ ಶೀಘ್ರದಲ್ಲಿ ಈ ಪ್ರಾಧಿಕಾರವನ್ನ ಕೈ ಬಿಡ್ಬೇಕು ಅಂತೇಳಿ ನಾವು ಒಂದು ಒತ್ತಾಯ ಮಾಡೋದ್ರ ಜೊತೆಗೆ ಮನವಿ ಮಾಡ್ತೀವಿ. Thank you.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.